ಪತ್ರಕರ್ತರಿಗೆ ವಂದಿಸಿ ಇವತ್ತಿನ ವಿಷಯಕ್ಕನ್ನ ಹೆಚ್ಚು ಕೇಂದ್ರೀಕೃತಗೊಳಿಸ್ತೀವಿ. ಮೊನ್ನೆ ನಡೆದಂಥ ಘಟನೆ ಹಿಪ್ಪರಗಿ ಅಣೆಕಟ್ಟಿನಲ್ಲಿ ಗೇಟ್ ನಂಬರ್ 22 ಒಡೆದು ಹೋದಾಗ ಅಲ್ಲಿ ಸಾಕಷ್ಟು ನೀರು ಪೋಲಾಗಿದೆ. ಅದು ಹೋದ ನಂತರ ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದು ಕೊನ್ನೂರು ಆಗಿರ್ಬೋದು, ಜಮಖಂಡಿ ಮಾಜಿ MLA ಅವರಾಗಿರ್ತಕ್ಕಂಥ ಶ್ರೀಯುತ ಆನಂದ್ ನ್ಯಾಮಗೌಡ ಅವರು ಹೋಗಿ ವೀಕ್ಷಣೆ ಮಾಡಿ ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದರು. ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ ಅಂದರೆ ಇದು DK Shivakumar ಅವ್ರ ಹತ್ರ ಹೋಗಿ ಭೇಟಿ ಆದ ತಕ್ಷಣ ಇಮ್ಮಿಡಿಯೇಟ್ 1 ಕೋಟಿ 40 ಲಕ್ಷ ರೂಪಾಯಿಗಳನ್ನು ಒಂದು ಗೇಟ್ ದುರಸ್ತಿಗೆ ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡಿ ಅವರು ಅದನ್ನು ದುರಸ್ತಿ ಮಾಡಿ ನಂತರ ಮುಂದಿನ ಗೇಟ್ಗಳಿಗೂ ಮುಂದಿನ ಬಜೆಟ್ನಾಗ ಅನುದಾನವನ್ನು ಹಾಕುವಂಥ ಭರವಸೆಯನ್ನು ಕೊಟ್ಟಾಗಲೂ ಸನ್ಮಾನ್ಯ ಶಾಸಕರು ಏನಾಗಿದೆ ಅಂದ್ರೆ ವಿನಾಕಾರಣ ಇದು ರಾಜಕಾರಣ ಮಾಡೋ ಟೈಮ್ ಅಲ್ಲ, ಅಭಿವೃದ್ಧಿ ಮಾಡುವಂಥ ಸಮಯದೊಳಗೂ ರಾಜಕಾರಣವನ್ನು ಮಾಡಿ ಥರ್ಡ್ ಪಾರ್ಟಿ ಬಂದು ಯಾರು ಏನೇನೋ ಹೇಳ್ತಾರೋ ಅಂತಕ್ಕಂಥ ಮಾತು ಹೇಳ್ತಾರೆ. ಇಲ್ಲಿ ಯಾರೋ ಥರ್ಡ್ ಪಾರ್ಟಿಯರೇ ಮಾಡಲಿ, ಫೋರ್ತ್ ಪಾರ್ಟಿಯರೇ ಮಾಡಲಿ, ನಮಗೆ ಬೇಕಾಗಿರೋದು ಅಭಿವೃದ್ಧಿ ಕೆಲಸ. ಶಾಸಕರಾದವ್ರು ತಾವು ಮಾಡಿದ್ರಪ್ಪ ಅಂದ್ರೆ ತಮ್ಮನ್ನ ಶಬಾಷಿರಿ ಕೊಡ್ತೀವಿ ಎಲ್ಲ ಕ್ಷೇತ್ರ ಜನತೆ. ತಾವು ಈಗಾಗಲೇ ನಾವು ಕೇಳಕ್ಕೆ ಇಚ್ಛಪಡ್ತೀವಿ, ಈ ಗೇಟ್ ಮುರಿದು ಹೋಗ್ಯದಾದ್ರ ಇದರ ಬದಲ ಆಸಕ್ತಿ ವಹಿಸಬೇಕಾದಂಥವ್ರು ನಮ್ಮ ಕ್ಷೇತ್ರದ ಮೊದಲ ಪ್ರಜೆ ಶಾಸಕರು. ಅವರು ಎಷ್ಟು ಸರ್ತಿ ಇದ್ರ ಬಗ್ಗೆ KDP ಮೀಟಿಂಗ್ನಾಗಲಿ ಯಾವುದೇ ಮೀಟಿಂಗ್ಗಳಾಗ ಅಧಿಕಾರಿಗಳಿಂದ ಮಾಹಿತಿಯನ್ನು ತಗೊಂಡಾರ, ಮಾಹಿತಿ ತಗೊಂಡಾರೋ ಇಲ್ಲನೋ ಗೊತ್ತಿಲ್ಲ. ಇಲ್ಲ ತಗೊಂಡಿದ್ರ ಆ ಮಾಹಿತಿಯನ್ನು ತಗೊಂಡು ಎಷ್ಟು ಸರ್ತಿ ಇವ್ರು ಸದನದೊಳಗೆ ಮಾತಾಡಿ ನಮ್ಮ ಗೇಟ್ ದುರಸ್ತಿ ಬಗ್ಗೆ ಅನುದಾನಗಳನ್ನ ಕೇಳ್ಯಾರ. ಮುರಿದು ಹೋದ ತಕ್ಷಣ ಸರ್ಕಾರದ ನಿರ್ಲಕ್ಷ್ಯ ಅಂತ ಹೇಳ್ತಾರೆ. ಯಾರಿಗೂ ಅಡ್ವಾನ್ಸ್ ಆಗಿ ಗೊತ್ತಿರಂಗಿಲ್ಲ. ಇಲ್ಲಿ ಗೊತ್ತಿರುವಂತ ಕೆಲಸ ಯಾರು ಮಾಡಬೇಕು? ಈ ಸ್ಥಳೀಯ ಶಾಸಕರು ಮಾಡಬೇಕು. ಇದು ಭಾಳ ಹಳಿವಾಗ್ಯಾವ್ರಿ. ಈ ಗೇಟ್ಗಳ ದುರಸ್ತಿಯನ್ನು ಮಾಡ್ಬೇಕಾಗ್ಯದ. ಈ ದುರಸ್ತಿಗೆ ಇಷ್ಟು ಅಮೌಂಟ್ ಕೊಡ್ಬೇಕ್ರಿ ಅಂತ ಸದನದೊಳಗೆ ಮಾತಾಡಕ್ಕಾಗ್ಲೇನು ಸರ್ಕಾರ ಇವ್ರ ಬಗ್ಗೆ ನಿರ್ಲಕ್ಷ್ಯ ತೋರಿದಾಗ ಆ ಘಟನೆ ನಡೆದಿದ್ರೆ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬೇಕು. ಇವ್ರು ಒಂದು ಸರ್ತಿನೂ ಸದನದೊಳಗೆ ಮಾತಾಡಿಲ್ಲ. KDP ಮೀಟಿಂಗ್ನಾಗ ಸಭೆಗಳನ್ನಾಗ ಇವರು ಅಧಿಕಾರಿಗಳ ಹತ್ರ ಮಾಹಿತಿ ತಗೊಂಡ್ರಿಲ್ಲ. ಮಾಹಿತಿ ತಗೊಂಡಿದ್ರೆ ಅಲ್ಲಿ ಮಾತಾಡಿದ್ರು ಒಂದ್ಸತಿ ಸದನದ ಗಮನಕ್ಕೆ ತಂದಾಗೂ ಕೆಲಸ ಮಾಡಿಲ್ಲ ಅಂದ್ರೆ ಈ ಆರೋಪ ಮಾಡಬೇಕಾಗಿತ್ತು. ಅದನ್ನ ನಾವು ಒಪ್ತಿದ್ವಿ. ಏನೂ ಮಾಡ್ಲಾರ್ದ ಮುರಿದೋದ ತಕ್ಷಣ ಆಗಿರೋ ಅನಿಷ್ಟಕ್ಕೆಲ್ಲ ಸರ್ಕಾರವನ್ನು ಹೊಣೆ ಮಾಡೋದು, ಸರ್ಕಾರ ಯಾವ್ದಾರು ಕೆಲಸ ಮಾಡಿ ಒಳ್ಳೆ ಕೆಲಸಗಳು ಬಂದ್ರೆ ಅದ್ರ ಉದ್ಘಾಟನೆ ಆದಾಗ ನಾ ಮಾಡಿ ಅಂತ ಅನ್ನೋದು. ಇದು ಹೆಂಗಾಗಿದೆ ಅಂದ್ರೆ ನಮ್ಮ ಆಡು ಭಾಷೆ ಒಳಗೆ ಬಂದ ಕಷ್ಟ ಕರಿಬೇಡ್ರಿ ಊಟಕ್ಕೆ ಬರಿಬೇಡ್ರಿ ಅಂತವ್ರ ಗತೆ ನಮ್ಮ ಶಾಸಕರು ಮಾಡತ್ತಾರೆ. ದಯಮಾಡಿ ಆ ಥರ ಮಾಡಬೇಡ್ರಿ. ಯಾಕಂದ್ರೆ ನೀವೀಗ BJP ಶಾಸಕರಲ್ಲ, ಇಡೀ ನಮ್ಮ ಮತಕ್ಷೇತ್ರದ ಶಾಸಕರಿದ್ದೀರಿ. ಮತಕ್ಷೇತ್ರದ ಶಾಸಕರಿದ್ದೀರಿ ಅಂದ್ರೆ ಮತಕ್ಷೇತ್ರದ ಆಗು ಹೋಗುಗಳಿಗೆ ತಾವೇ ಜವಾಬ್ದಾರಿ ಇರ್ತೀರಿ. ಇದನ್ನು ಸರ್ಕಾರದ ಗಮನಕ್ಕೆ, ಈ ಗೇಟ್ ಮುರಿದು ಇಷ್ಟು ದಿನ ಆಯ್ತು, ನೀವು ಎಷ್ಟು ಸರ್ತಿ ಜಲಸಂಪನ್ಮೂಲ ಸಚಿವರನ್ನು ಭೇಟಿಯಾಗಿರಿ, ಇದ್ರ ಬಗ್ಗೆ ಡಿಸ್ಕಷನ್ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿರಿ. ಸರ್ಕಾರ ಅಂದಾಗ ಅದು ಏನು ಕಾಂಗ್ರೆಸ್ ಸರ್ಕಾರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಸರ್ಕಾರ ಐತಿ. ನಮ್ಮ ಭಾಗದ ಪ್ರತಿನಿಧಿ ನೀವಿದ್ದೀರಿ. ನೀವು ಅದನ್ನು ಮಾತಾಡಿದಾಗೂ ನಿಮ್ಮನ್ನ ನಿರ್ಲಕ್ಷ್ಯ ತೋರಿದಾಗ ನೀವು ಈ ಆರೋಪಗಳನ್ನ ಮಾಡಿದ್ರೆ ನಾವು ಇದನ್ನು ಒಪ್ತೀವಿ. ವಿನಾಕಾರಣ ಬರೋದು, ಅದು ಏನಾರೇ ಆದ ತಕ್ಷಣ ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷ್ಯ, ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷ್ಯ ಅನ್ನೋದನ್ನ ಬಿಡ್ರಿ. ಕೆಲಸ ಮಾಡ್ರಿ. ಕೆಲಸ ಮಾಡಕ್ಕಾದ್ರಪ್ಪ ಅಂದ್ರೆ ಪಕ್ಷ ಭೇದ ಬರುತ್ತೆ, ನಾವು ಎಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಇಲ್ಲ ನೀವು ಮಾಡ್ಲಿಲ್ಲಪ್ಪ ಅಂದ್ರೆ ಈಗ ನಮ್ಮ ಸಿದ್ದು ಕೊಣ್ಣೂರವ್ರು ಮಾಡತ್ತಾರ, ನೀವೇ ನಮ್ಮ ಜೊತೆಗೆ ಬರ್ರಿ, ನಾವೇ ನಿಮ್ಗೆ ಕರ್ಕೊಂಡು ಕೆಲಸ ಮಾಡ್ತೀವಿ. ಅದಕ್ಕೆ ದಯಮಾಡಿ ಈ ಆರೋಪಗಳನ್ನ ಬಿಟ್ಟ ಮುಂದಿನ ದಿನಮಾನದಾಗ ಅಭಿವೃದ್ಧಿ ಕಡೆ ಗಮನ ಕೊಡಿ.
ಎಲ್ಲ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರುಗಳೇ ಹಾಗೂ ಎಲ್ಲ ನಾಯಕರೇ, ಇವತ್ತಿನ ದಿವಸ ಏನು
ಬರ್ರಿ ಬರ್ರಿ ಬರ್ರಿ.
ಮೊನ್ನೆ ತಾನೇ ಹಿಪ್ಪರಗಿ ಡ್ಯಾಮಿನ ಗೇಟ್ ನಂಬರ್ 22 ತನ್ನಿಂದ ತಾನೇ ಅದು ಉಚ್ಕೊಂಡು ಸಾಕಷ್ಟು ನೀರು
ಸಂಜೀವನ, ಸಂಜೀವನ, ಬರ್ರಿ ಬರ್ರಿ.
ಪೋಲಾಗಿದ್ದು ತಮಗೆಲ್ಲ ಗೊತ್ತಿರುವ ವಿಷಯ. ಅದು ಉದ್ದೇಶಪೂರ್ವಕವಾಗಿ ಆದಂಥ ಘಟನೆ ಅಂತೂ ಅಲ್ಲ. ಈ ಹಿಂದೆ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ತುಂಗಭದ್ರಾ ಡ್ಯಾಮ್ ಅಂತ ಒಂದು ಬೃಹತ್ ಡ್ಯಾಮಿನ ಒಂದು ಗೇಟ್ ಬಿಚ್ಕೊಂಡಾಗೂ ಕೂಡ ಸಾಕಷ್ಟು ನೀರು ಪೋಲಾಯಿತು. ತದನಂತರ ಸರ್ಕಾರ ಎಚ್ಚೆತ್ತುಕೊಂಡು ಸನ್ಮಾನ್ಯ DK Shivakumar ಉಪಮುಖ್ಯಮಂತ್ರಿಗಳು ಅವರು ಅಲ್ಲಿ ಸ್ವತಃ ಆಗಮಿಸಿ ಅದನ್ನ ಗೇಟ್ ಮುಗಿಯುವವರೆಗೆ ಹಗಲು ರಾತ್ರಿ ಕೆಲಸ ಮಾಡಿದ್ದು ತಮಗೆಲ್ಲ ಮಾಧ್ಯಮದಲ್ಲಿ ಬಂದಿದ್ದೈತೆ. ಈಗ ಸನ್ಮಾನ್ಯ ಸಿದ್ದು ಸವದಿ ಅವರು ತೇರದಾಳ ಮತಕ್ಷೇತ್ರದ ಶಾಸಕರು ಈಗ ತನ್ನಿತಾನೆ ಗೇಟ್ ಓಪನ್ ಆದ ತಕ್ಷಣ ಹೋದವರು ಸನ್ಮಾನ್ಯ ಸಿದ್ದು ಕೊಣ್ಣೂರವರು ಹಾಗೂ ಜಮಖಂಡಿ ಕ್ಷೇತ್ರದ ಮಾಜಿ ಶಾಸಕರಾದಂಥ ಆನಂದ್ ನ್ಯಾಮಗೌಡರು ಸ್ಥಳಕ್ಕೆ ಧಾವಿಸಿದಾಗ ಅಲ್ಲಿಯ ಪರಿಸ್ಥಿತಿ ಅವಲೋಕಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗೂ ಕೂಡ ಅದನ್ನ ತುರ್ತುಗತಿಯಲ್ಲಿ ರಿಪೇರಿ ಮಾಡುವ ವ್ಯವಸ್ಥೆ ಮಾಡಿ, ತದನಂತರ ಬೆಂಗಳೂರಿಗೆ ಹೋಗಿ ಜಲಸಂಪನ್ಮೂಲ ಸಚಿವರು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ಭೇಟಿಯಾಗಿ ತುರ್ತಾಗಿ 1.4 ಕೋಟಿ ಅಲ್ಲ ಒಂದು ಗೇಟ್ಗೆ ಅದನ್ನು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದರು. ಸ್ಯಾಂಕ್ಷನ್ ಮಾಡಿಕೊಂಡು ಬಂದಿದ್ದು ತಾವು ಅವರ ಶಾಸಕರ ಗಮನಕ್ಕೂ ಇದ್ದಾಗೂ ಕೂಡ ಮರುದಿನ ಸುಮ್ಮನೆ ಒಂದು ಬಿಜೆಪಿಯ ಕೆಲವು ಜನನ್ನ ಕರ್ಕೊಂಡು ಅಲ್ಲಿ ಡ್ಯಾಮ್ನಲ್ಲಿ ಸ್ಟ್ರೈಕ್ ಮಾಡಿ ಸುಮ್ಮನೆ ಕರ್ನಾಟಕ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗ್ತಾ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಸನ್ಮಾನ್ಯ ಸವದಿಯವರು ಮೊನ್ನೆ ಮಾಡಿದ್ರು. ಈ ತೇರದಾಳ ಮತಕ್ಷೇತ್ರದಲ್ಲಿ ಇದು ಜಮಖಂಡಿಯಿಂದ ಒಡೆದುಕೊಂಡು ಬಂದ ನಂತರ ಅತಿ ಹೆಚ್ಚು ಅಧಿಕಾರ ಚಲಾಯಿಸಿದವರು ಸನ್ಮಾನ್ಯ ಸಿದ್ದು ಸವದಿಯವರು.
ಅವಾಗಿನಿಂದ ಇವತ್ತಿನವರೆಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಅವ್ರ ಅಭಿವೃದ್ಧಿ ಏನ್ ಮಾಡ್ಯಾರ ಅನ್ನೋದು ಅವರು ಪಟ್ಟಿ ಮಾಡಿ. ನಮ್ಮ ಶಾಸಕರು ಬಹಳ ಕಡಿಮೆ ಅವಧಿ ನಾವು ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದೈತಿ. ಒಮ್ಮೆ ಸನ್ಮಾನ್ಯ ಶ್ರೀಮತಿ ಉಮಾಶ್ರೀ ಅವರು ಶಾಸಕರಾಗಿ ಸಚಿವರಾದಾಗ ಅವ್ರು ಏನೇನು ಶಾಂಕ್ಷನ್ ಮಾಡಿದ್ರು ಈ ಕ್ಷೇತ್ರಕ್ಕೆ ನಿಮ್ಗೆಲ್ಲ ಗೊತ್ತೈತಿ. ಅವರು ಎಲ್ಲ ಹೇಳಿಕೆ ಕೊಟ್ಟಾರ. ಈ ಹಿಂದೆ ಸಾಕಷ್ಟು ಪತ್ರಿಕೆಗಳಲ್ಲಿ ಬಂದಾವು. 1200 ಕೋಟಿಗಿಂತ ಹೆಚ್ಚು ಅವರು 5 ವರ್ಷದಲ್ಲಿ ಅನುದಾನ ತಂದಿದ್ದು ಇತಿಹಾಸ, ಅದು ದಾಖಲೆನೂ ಕೂಡ ಹೌದು. ತದನಂತರ ಸನ್ಮಾನ್ಯ ಸವದಿಯವರು ಬಂದ ನಂತರ ಅವರು ಎಷ್ಟು ನೂರು ಕೋಟಿ ಅನುದಾನ ತಂದರು ಅನ್ನುವಂತ ಮಾತು ಇಲ್ಲಿ ಬರ್ತದೆ. ಸುಮ್ಮನೆ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬಂದಿದೆಯೋ ಅವಾಗ ಅವಾಗ ಅವರು ಯಾವತ್ತೂ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ಸರ್ಕಾರ ಅಂತ ಗೂಬೆ ಕೂರಿಸ್ಕೋತನ ಬಂದ. ಅಭಿವೃದ್ಧಿ ಶೂನ್ಯ ಆದರೂ ಕೂಡ ಅವರಲ್ಲಿ ಇಂಥ ಬಂಡ ಧೈರ್ಯ ಐತಲ್ಲ, ನಮ್ಮ ಸರ್ಕಾರವನ್ನ ನಮ್ಮ ಪಕ್ಷವನ್ನ ಹೀಯಾಳಿಸಿ ಮಾತಾಡುದ ಅವ್ರದ್ದು ಉದ್ಯೋಗ ಆಗಿದೆ. ಯಾಕಂದ್ರೆ ಮೊನ್ನೆ ಮೊನ್ನೆ ತನ ಒಂದು ಫ್ರೆಶ್ ಉದಾಹರಣೆ ನಿಮ್ಗೆ ಕೊಡ್ತೀನಿ, ನಿಮ್ ಗಮನಕ್ಕೂ ಐತದ. ಮೊನ್ನೆ ಈ ಬ್ರಿಡ್ಜ್ ಕಾಮಗಾರಿ ಸಲುವಾಗಿ ಅಮರನಾಥ್ ಉಪವಾಸ ಕೂತಾಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ RB Timmapur ಅವರು ಇದೇ IBಯಲ್ಲಿ ಬಂದಾಗ ಸನ್ಮಾನ್ಯ ಶಾಸಕರು ಅವ್ರ ಜೊತೆ ಇದ್ರು, ನಾವು ಎಲ್ಲ ಇದ್ವಿ. ಹಿಂಗಾಗೈತಿ, ಇದು ಅಭಿವೃದ್ಧಿ ಆಗಿಲ್ಲ, ಇದು ಆಗ್ಬೇಕು, ನಿಮ್ ಸರ್ಕಾರ ಐತಿ, ನಿಮ್ ಸರ್ಕಾರ ಐತಿ ಅಂದಾಗ ನಮ್ಮ ಸಚಿವರು ಅವ್ರಿಗೂ ಸ್ವಲ್ಪ ಮನಸ್ಸಿಗೆ ನೋವಾಗಿ ಆನ್ the spot ಅವ್ರು ಕೌಂಟರ್ ಕೊಟ್ರ ಅಲ್ಲಿ. ಏನಂತಂದ್ರ, ಅಲ್ರಿ ಸವದಿಯವರ, ನಮ್ಮ ಸರ್ಕಾರ ಏನ್ ಮಾಡೈತೋ ಮಾಡೈತಿ, ತದನಂತರ ನೀವು ಶಾಸಕರಾದ್ರಿ, ನಿಮ್ಮ ಸರ್ಕಾರನೂ ಇತ್ತ, ಇದೇನೊಂದ 1,000 ಕೋಟಿ, 5,000 ಕೋಟಿ ಏನ್ ಕೆಲಸ ಅಲ್ಲ. 25ರಿಂದ 50 ಕೋಟಿ ಒಳಗೆ ನಡೀತಕ್ಕಂತ ಒಂದು ಕಾಮಗಾರಿನ ನೀವು 5 ವರ್ಷ ಶಾಸಕರಾಗಿ ಇನ್ನೂ ಪೂರ್ಣಗೊಳಿಸಿದ್ದಿಲ್ಲ. ಈಗಲೂ ಕೂಡ ನೀವೇ ಇದ್ದೀರಿ. ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಈ ಬಿಜೆಪಿ ಶಾಸಕರದಾರ, ಅವ್ರಿಗೆ ಅನುದಾನ ಕೊಡೋದಿಲ್ಲ ಅಂತ ಅನ್ನುವಂತ ಮಾತು ಎಲ್ಲೂ ಇಲ್ಲ. ಹಂಗೇನಾದ್ರು ಇದ್ರ ಅವ್ರು ತೋರಿಸ್ಕೊಡ್ಲಿ ಸನ್ಮಾನ್ಯ ಸವದಿಯವರು. ಸಾಕಷ್ಟು ಅನುದಾನ ತಂದರೂ ಕೂಡ ಇವರು ಇಚ್ಛಾಶಕ್ತಿ ಬೇಕು ಯಾವುದೇ ಕಾಮಗಾರಿಗೆ.
ಕ್ಷೇತ್ರದಲ್ಲಿ ಒಂದು ಹಿಪ್ಪರಗಿ ಬೇರೆ 22ನೇ ಗೇಟ್ ಒಂದು 3 ಫೂಟಿಂದ ಒಂದು ಪ್ಲೇಟ ಜಂಗ್ ಹಿಡಿದ ನೀರು ಪೋಲಾಗಿದ್ದಂಥ ಒಂದು ಘಟನೆ ನಮ್ಮ ತೇರದಾಳ ಕ್ಷೇತ್ರದಲ್ಲಿ ನಡೆದೈತಿ. ಅದಕ್ಕೋಸ್ಕರವಾಗಿ ಅದು ಅಚಾತುರ್ಯದಿಂದ ಆಗಿದ್ದ, ಯಾರು ಮುದ್ದ ಮೇಲೆ ಮಾಡಿದ್ದಿಲ್ಲ, ಏನಲ್ಲ. ಅದಕ್ಕೆ ನಮ್ಮ ಮತಕ್ಷೇತ್ರದ ಶಾಸಕರ ಅದನ್ನು ತಂದು ರಾಜಕೀಯಗೊಳಿಸುವಂಥ ಒಂದು ಹುನ್ನಾರ ನಡೆಸ್ಯಾರ.
ಈಗ ಕಾಂಗ್ರೆಸ್ ಸರ್ಕಾರ ಇತ್ತು, ಅದನ್ನು ಮಾಡಬೇಕಾಗಿತ್ತು, ಮಾಡಲಿಲ್ಲ, ನಿರ್ಲಕ್ಷ್ಯತೆ ಅನ್ನೊಂದು ಆರೋಪ ಮಾಡಿರೋರು ಮೊನ್ನೆ. ಅದಕ್ಕಾಗಿ ಇವತ್ತು ಹಿಂದೆ 5 ವರ್ಷ ಅವರ ಸರ್ಕಾರ ಇತ್ತು, ಅವ್ರು ಮಾಡಬಹುದಾಗಿತ್ತು ಅದನ್ನು. ಮತ್ತು ತಮ್ಮ ತಪ್ಪುಗಳನ್ನು ಎಲ್ಲ ಬದಿಗಿಟ್ಟ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ತೇಜೋವಧೆ ಮಾಡುವಂಥದ್ದು, ಆರೋಪ ಮಾಡುವಂಥದ್ದು, ಇದು ಮತಕ್ಷೇತ್ರದ ಜನ ನೋಡಕತ್ಯಾರ ಇದನ್ನೆಲ್ಲ. ತಾವು ಜವಾಬ್ದಾರಿ ಇದ್ದ ಸ್ಥಾನದವರು ಯಾವ ರೀತಿ ಮಾತಾಡಬೇಕು ಅನ್ನೋದು ಜವಾಬ್ದಾರಿಯುತವಾಗಿ ಮಾತಾಡಬೇಕು. ಪ್ರತಿನಿಧಿಗಳಾದಂಥವರು ಜನರ ಸೇವೆ ಮಾಡಬೇಕು ಹೊರತ ಎಲ್ಲದಕ್ಕೂ ರಾಜಕೀಯ ತಂದು ಹಚ್ಚೋದು ಸಮಂಜಸ ಅಲ್ಲತ್ತೆ ನಮ್ಮ ಅನಿಸಿಕೆ. ನೋಡ್ರಿ, ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಎಷ್ಟೋ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗ್ಯಾವ. ಶ್ರೀಮತಿ ಉಮಾಶ್ರೀ ಅವರು ಮೇಡಮ್ ಶಾಸಕರು ಸಚಿವರು ಇದ್ದಾಗ ಯಾರಿಗೂ ಆಗಲಾರ್ದಂಥ ರಾಂಪುರ ಗುಡ್ಡ ಹೊಡೆದ ರಸ್ತೆ ಮಾಡಿದ್ರು. ಮತ್ತೆ ಎಲ್ಲ ಏತ ನೀರಾವರಿಗಳನ್ನ ಮಾಡ್ಯಾರ. ಯಾರು ಮಾಡಿದ ಅಂತಂದ್ರೆ ಕಲ್ಲಳ್ಳಿ ವೆಂಕಟೇಶ್ವರ ಏತ ನೀರಾವರಿ ನಮ್ಮ ಕಾಂಗ್ರೆಸ್ ಸರ್ಕಾರ ಉಮಾಶ್ರೀ ಮೇಡಮ್ ಇದ್ದಾಗ ಒಂದೊಂದು ಕೈ ಎತ್ಕೊಂಡು ಅನುಷ್ಠಾನ ಇಟ್ಕೊಂಡ್ರು. ಹುಲ್ಲಳ್ಳಿ ಹುನ್ನೂರು ಏತ ನೀರಾವರಿ ಸಿದ್ದರಾಮಗೌಡರು ಉಮಾಶ್ರೀ ಅವರ ಪರಿಶ್ರಮದಿಂದ ಇವತ್ತಿಗೆ ಅಲ್ಲಿ 8,000 ಮೇಲೆ ಹೆಕ್ಟೇರ್ಗೆ ನೀರಾವರಿ ಸೌಲಭ್ಯ ಅದನ್ನು ಒದಗಿಸಿಕೊಟ್ರು. ಎಲ್ಲ ದೊಡ್ಡ ದೊಡ್ಡ ಮತ್ತು ಸಸಾಲಟ್ಟಿ ಏತ ನೀರಾವರಿ ಅದು ಉಮಾಶ್ರೀ ಅವರು ಮುತುವರ್ಜಿ ವಹಿಸಿ ಅದನ್ನು ಸ್ಯಾಂಕ್ಷನ್ ಮಾಡಿ ಇಟ್ಟಿದ್ರು. ಅನಿವಾರ್ಯ ಕಾರಣದಿಂದ ಅವ್ರು ಸೋತ ನಂತರ ನೆನಗುದಿ ಬಿದ್ದು ಶಾಸಕರು ಆರಿಸಿ ಬರೋಣ ನಾನಾ ಮಾಡಿನಂತ ಬಿಂಬಿಸ್ಕೊಳಕತ್ಯಾರ. ಇದೆಷ್ಟು ಸರಿ ಐತಿ ನೋಡ್ರಿ ನೀವು. ಯಾವಾಗ ಅಭಿವೃದ್ಧಿ ಕೆಲಸ ಆಗಬಾರ್ದು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಆಗ್ಯಾವ, ಕಾಂಗ್ರೆಸ್ ಶಾಸಕರಿಂದ ಆಗ್ಯಾವ ಹೊರತಾಗಿ ಬಿಜೆಪಿ ಅವರಿಂದ ಏನೇನೂ ಆಗಿಲ್ಲ. ಅಂಥದ್ದು ಏನೇನೋ ಒಂದು ದೊಡ್ಡ ಕೆಲಸ ಮಾಡಿದ್ರೆ ಅಂದ್ರೆ ಬಹಿರಂಗ ಒಂದು ಚರ್ಚೆ ಕರೀರಿ ಎಲ್ಲರೂ, ನಮ್ಮ ಲೀಡರ್ಗಳು ನಾವು ಕರಿತೀವಿ, ಶಾಸಕರು ಬರಲಿ, ಅವ್ರು ಯಾರು ಮಾಡ್ಯಾರ ಅನ್ನುವಂಥ ತೋರಿಸ್ಕೊಡ್ರಿ ಕೆಲಸಗಳನ್ನ. ಮತ್ತು ಅದನ್ನ ಬಿಟ್ಟು ಸುಮ್ಮನೆ ರಾಜಕೀಯ ಮಾಡೋದು ಏನು? ಬಿಜೆಪಿ ಅವ್ರು ಯಾರೋ ಒಂದು ಡ್ಯಾಮ್ ಕಟ್ಟ್ಯಾರ ಹೇಳ್ರಿ. ಎಲ್ಲ ನಮ್ಮ ಭಾರತ ದೇಶದಾಗಲಿ ಕರ್ನಾಟಕದಾಗ ಸೇರಿ ಎಲ್ಲ ನೀರಾವರಿ ರೈತರಿಗೆ ಸೌಲಭ್ಯ ಕೊಡಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಆಗೈತೆ ಹೊರತಾಗಿ ಬಿಜೆಪಿ ಅವರಿಂದ ಒಂದು ಡ್ಯಾಮ್ ಕಟ್ಟಕ್ಕಾಗಿಲ್ಲ, ಕಟ್ಟಿಲ್ಲ, ಮುಂದೆ ಕಟ್ಟುವುದೂ ಇಲ್ಲ. ಇಂಥದೆಲ್ಲ ಇಟ್ಟುಕೊಂಡ ಸುಮ್ಮನೆ ನಾನ ಮಾಡೀನಿ, ನನ್ನಿಂದ ಆಗೈತೆ ಅನ್ನುವಂಥದ್ದು ಶಾಸಕರು ಬಿಂಬಿಸ್ಕೊಳ್ಳೋದು ತಪ್ಪಕತಿ. ಈ ರೀತಿ ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂಡಿಸೋದು ಮೊದಲು ಶಾಸಕರು ನಿಲ್ಲಿಸ್ಬೇಕು. ಯಾಕಂದ್ರೆ ಜನಪ್ರತಿನಿಧಿಗಳು ಅವರು, ಅವ್ರಿಗೂ ಜವಾಬ್ದಾರಿ ಐತಿ. ತಮ್ಮ ಜವಾಬ್ದಾರಿ ಇದ್ದೊಳಗೆ ಏನು ಮಾತಾಡ್ತಾರೆ ಮಾತಾಡಿ. ನಮ್ಗೆ ಜನಪ್ರತಿನಿಧಿಗಳಾದವರು ಜನರ ಸೇವೆ ಮಾಡಕ್ಕೆ ಅವರು ಚಲೋ ಮಾಡಿದ್ರೆ ಅವ್ರಿಗೆ ನಾವು ಚಲೋ ಅನ್ನುವಂಥದ್ದು ನಮಗೂ ಬರ್ತೈತಿ. ಮತ್ತು ಸುಮ್ಮನೆ ನಾ ಮಾಡ್ಲಾರ್ದ ಇಲ್ಲ ನಾನು ಮಾಡೀನಿ ಅನ್ನುವಂಥದ್ದು ಇದು ಸಮಂಜಸ ಅಲ್ಲ. ಅದಕ್ಕಾಗಿ ಇನ್ನಾದ್ರು ಎಚ್ಚೆತ್ತುಕೊಂಡು ಅವ್ರೇನು ಕೆಲಸ ಮಾಡಿದ್ರು ಪಟ್ಟಿ ಮಾಡಲಿ, ಜನರ ಮುಂದೆ ಇಡಲಿ. ನಾವು ಕಾಂಗ್ರೆಸ್ ಸರ್ಕಾರದವ್ರು ಏನು ಪಟ್ಟಿ ಮಾಡಿ ನೀವು ತೇರದಾಳ ಕ್ಷೇತ್ರದ ಒಡೆದ ನಂತರ, ಹೊಸ ಕ್ಷೇತ್ರ ಆದ ನಂತರ ಅವ್ರೇನು ಮಾಡ್ಯಾರು, ಕಾಂಗ್ರೆಸ್ ಪಕ್ಷದ ಏನು ಮಾಡೈತಿ ಅನ್ನುವಂಥ ನಾವು ಒಂದು ಲಿಸ್ಟ್ ತಗೊಂಡು ಬಹಿರಂಗ ಚರ್ಚೆ ಮಾಡೋಣ. ಇದು ಸುಮ್ಮನೆ ಸುಮ್ಮನೆ ನಾವು ಮಾಡಿದೀವಿ, ಅವ್ರು ಮಾಡಿಲ್ಲ, ಇದು ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯತನದಿಂದ ಆಗೈತಿ ಅನ್ನುವಂಥದ್ದು ಹೇಳಿದಂದ್ರೆ, ಮತ್ತು ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷ್ಯತನ ಇತ್ತಂದ್ರೆ ಈಗ ರಗಡ್ ಗೇಟ್ ದುರಸ್ತಿ ಮಾಡಿ ಎಷ್ಟು ದುಡ್ಡು ಅನುದಾನ ಬಿಡುಗಡೆ ಮಾಡಿಸ್ಕೊಂಡು ಬಂದ ಸಿದ್ದು ಕೊಣ್ಣೂರವರು, ಆನಂದ್ ನ್ಯಾಮಗೌಡರು ಕೂಡಿಕೊಂಡು ನೀರಾವರಿ ಸಚಿವರ ಹತ್ತಿರ ಹೋಗಿ, ಡಿ.ಕೆ. ಶಿವಕುಮಾರ್ ಹತ್ರ ಹೋಗಿ ಅನುದಾನ ಬಿಡುಗಡೆ ಮಾಡ್ಯಾರ. ಈಗಾಗಲೇ ಕೆಲಸ ಚಾಲೂ ಐತಿ, ಅದನ್ನ ಗೇಟು ಮುಚ್ಚಾರ ಈಗ. ಮತ್ತು ತಮ್ಮ ಅಧಿಕಾರ ಅವಧಿಯೊಳಗೆ ತಾವು ಮಾಡಲಾರ್ದ ಸುಮ್ಮ ಸುಮ್ಮಕ ಈಗ ಕಾಂಗ್ರೆಸ್ ನಿರ್ಲಕ್ಷ್ಯದಾಗೈತಿ ಅನ್ನೋದು ಇದು ತಪ್ಪು ಗ್ರಹಿಕೆ ಆಕೈತಿ. ಅದಕ್ಕಾಗಿ ಎಚ್ಚೆತ್ತುಕೊಂಡ ಯಾವುದೇ ಮಾತಾಡ್ಬೇಕಾದ್ರೆ ಜವಾಬ್ದಾರಿಯುತವಾಗಿ ಮಾತಾಡಲಿ. ಏನು ದೊಡ್ಡ ಕೆಲಸಗಳಿಗ್ಯಾವ, ಕೆಲಸ ಕಾರ್ಯಗಳೆಲ್ಲ ಕಾಂಗ್ರೆಸ್ ಶಾಸಕರಿಂದ, ಕಾಂಗ್ರೆಸ್ ಸರ್ಕಾರದಿಂದ ಆಗಿ ಹೊರತಾಗಿ ಬಿಜೆಪಿ ದೊಡ್ಡ ಕಾರ್ಯಗಳು ನೀವು ಏನೂ ನಮ್ಮ ಕ್ಷೇತ್ರದಾಗ ನಡೆದಿಲ್ಲ. ಏನೋ ಅವರು ಹನಿ ಚಲೋತಿ ಆರಿಸಿ ಬರಾಕತ್ತಾರೋ ಅಂದ್ಬಿಟ್ರೆ ಮತ್ತೊಂದೇನಿಲ್ಲ. ಕೆಲಸ, ಅಭಿವೃದ್ಧಿ ಕೆಲಸ ಆಗಿದ್ದು ಮಾತ್ರ ಕಾಂಗ್ರೆಸ್ ಸರ್ಕಾರದಿಂದ ಆಗೈತಿ, ಕಾಂಗ್ರೆಸ್ ಪಕ್ಷದ ಲೀಡರ್ಗಳಿಂದ ಆಗೈತಿ, ಕಾಂಗ್ರೆಸ್ ಪಕ್ಷದ ಶಾಸಕರಿಂದ ಆಗೈತಿ, ಸಚಿವರಿಂದ ಆಗೈತಿ. ಮತ್ತು ಇನ್ನಾದರೂ ತಾವು ಹಿಂದೆ ಮುಂದೆ ಆಲೋಚನೆ ಮಾಡಿ ಯಾವ ಜವಾಬ್ದಾರಿ ಹೇಳಿಕೆಗಳನ್ನ ಸುಳ್ಳು ಆರೋಪ ಮಾಡೋದು ಶಾಸಕರು ನಿಲ್ಲಿಸಬೇಕಂತೇಳಿ ನಮ್ಮದೊಂದು ವಿನಂತಿ ಇದೆ. ಮತ್ತು ಇದೇ ರೀತಿ ಸುಳ್ಳು ಆರೋಪಗಳನ್ನು.